Tungabhadra ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋಗಿರುವಂತದ್ದು. ಇವತ್ತು ಸಂಜೆಯಿಂದ ಈ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಅನ್ನ ಅಳವಡಿಕೆಯ ಕಾರ್ಯ ಆರಂಭವಾಗಲಿದೆ. ಇದೀಗ ನಾವು ತುಂಗಭದ್ರಾ ಜಲಾಶಯದ ಮೇಲ್ಭಾಗದಲ್ಲಿರುವಂತದ್ದು. ತುಂಗಭದ್ರಾ ಜಲಾಶಯದಲ್ಲಿ ಒಟ್ಟು ಮೂವತ್ಮೂರು ಕ್ರಸ್ಟ್ ಗೇಟ್ಗಳಿರುವಂತದ್ದು. ಆ ಮೂವತ್ಮೂರು ಕ್ರಸ್ಟ್ ಗೇಟ್ಗಳ ಪೈಕಿ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋಗಿರುವಂತದ್ದು. ಆ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ನ ಅಳವಡಿಕೆಯ ಕಾರ್ಯ ಇವತ್ತು ಸಂಜೆಯಿಂದ ತಂತ್ರಜ್ಞರು ಮತ್ತು ಇಲ್ಲ ಅಧಿಕಾರಿಗಳಿಂದ ಆರಂಭವಾಗಲಿದೆ. ಆ ಮುಖಾಂತರ ಅಂತಂತಂದ್ರೆ ನೀರನ್ನ ಹರಿವು ಕಡಿಮೆ ಮಾಡಿ ನೀರು ವ್ಯರ್ಥವಾಗಿ ಹೋಗದಂತೆ ಗೇಟ್ ಅನ್ನ ಅಳವಡಿಕೆಯ ಕಾರ್ಯ ಇವತ್ತು ಆರಂಭವಾಗಲಿದೆ. ಬನ್ನಿ, ಹಾಗಾದ್ರೆ ತುಂಗಭದ್ರಾ ಜಲಾಶಯದ ಗೇಟ್ಗಳು ಹೇಗೆ ಇರ್ತವೆ, ಅವು ಯಾವ ರೀತಿಯಾಗಿ ವರ್ಕ್ ಆಗ್ತವೆ, ಇವತ್ತು ಯಾವ ರೀತಿಯಾಗಿ ಗೇಟ್ನ ಅಳವಡಿಕೆಯ ಕಾರ್ಯ ನಡೀತದೆ ಅನ್ನೋದ್ರ ಬಗ್ಗೆ ಒಂದು ನಿಮಗೆ ಪ್ರತ್ಯಕ್ಷ ವರದಿಯನ್ನ ತೋರಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೇನೆ. ಈ ತುಂಗಭದ್ರಾ ಜಲಾಶಯದ ಗೇಟ್ಗಳಿಗೆ ಚೈನ್ಗಳನ್ನ ಹಾಕಿರ್ತಾರೆ. ಈ ಚೈನ್ಗಳ ಆ ಒಂದು ಸಹಾಯದಿಂದ ಈ ಡ್ಯಾಮ್ಗಳಿಗೆ ಗೇಟ್ಗಳನ್ನ ಅಳವಡಿಸಿರುವಂತದ್ದು. ಈ ಚೈನ್ಗಳ ಮುಖಾಂತರವೇ ಅವುಗಳನ್ನ ಆಪರೇಟ್ ಮಾಡ್ತಾರೆ. ಅಂದ್ರೆ ಗೇಟ್ಗಳನ್ನ ಮೇಲಕ್ಕೆ ಎತ್ತುವುದು ಮತ್ತು ಕೆಳಗೆ ಸರಿಸುವುದು ಸೇರಿದಂತೆ ಪ್ರತಿಯೊಂದು ಕೆಲಸಗಳನ್ನ ಈ ಚೈನ್ಗಳ ಮುಖಾಂತರವೇ ಮಾಡುವಂತದ್ದು. ಈ ಚೈನ್ ಕಟ್ಟಾಗಿದ್ದರಿಂದಲೇ ಇದೀಗ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಸಂಪೂರ್ಣವಾಗಿ ಕೊಚ್ಕೊಂಡು ಹೋಗಿರುವಂತದ್ದು. ಇದೀಗ ನಾವು ಅಂದ್ರೆ ಈ ಡ್ಯಾಮ್ನ ಇಪ್ಪತ್ನಾಲ್ಕನೇ ಕ್ರಸ್ಟ್ ಗೇಟ್ ಬಳಿ ಇರುವಂತದ್ದು ನಾವು ದೃಶ್ಯಗಳಲ್ಲಿ ಕೂಡ ನೋಡಬಹುದಾಗಿದೆ. ಇದು ಡ್ಯಾಮಿನ ಒಂದು ಕ್ರಸ್ಟ್ ಗೇಟ್. ಇಲ್ಲಿ ಸರಿಸುಮಾರು ಇದೊಂದು ನಲವತ್ತೈದರಿಂದ ನಲವತ್ತೆಂಟು ಟನ್ ಭಾರವನ್ನ ಹೊಂದಿರತಕ್ಕಂತ ಒಂದು ಕ್ರಸ್ಟ್ ಗೇಟ್ ಇದೆ. ಇದನ್ನ ಏಕಕಾಲದಲ್ಲಿ ಮೊದಲು ಅಂದ್ರೆ ಡ್ಯಾಮ್ ನಿರ್ಮಾಣದ ಸಮಯದಲ್ಲೇ ಈ ಗೇಟ್ಗಳನ್ನ ಅಳವಡಿಸಿರುವಂತದ್ದು. ಆದ್ರೆ ಇವತ್ತು ಏನು ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ಗಳನ್ನ ಅಳವಡಿಸ್ತಾರೆ. ಈ ರೀತಿಯಾಗಿ ಒಂದೇ ದೊಡ್ಡ ಗೇಟ್ ಅನ್ನ ತಂದು ಅಳವಡಿಕೆ ಮಾಡೋದು ಅದು ಅಸಾಧ್ಯವಾದ ಮಾತು. ಹೀಗಾಗಿ ಅಂತಂತಂದ್ರೆ ಬೇರೆ ಬೇರೆ ರೀತಿಯಿಂದ ಅಂದ್ರೆ ಐದು ಪ್ಲೇಟ್ಗಳನ್ನ ಮಾಡಿರುವಂತದ್ದು. ಈಗಾಗಲೇ ಆ ಹೊಸಪೇಟೆ ಮತ್ತು ಹೊಸಳ್ಳಿಯಲ್ಲಿ ಐದು ಕ್ರಸ್ಟ್ ಗೇಟ್ಗಳ ಪ್ಲೇಟ್ಗಳು ಈಗಾಗಲೇ ಸಿದ್ಧವಾದಂಥದ್ದು. ಆ ಕ್ರಸ್ಟ್ ಗೇಟ್ಗಳ ಪ್ಲೇಟ್ಗಳನ್ನ ತೆಗೆದುಕೊಂಡು ಬಂದು ಇಲ್ಲಿ ಅಳವಡಿಸುವಂತ ಒಂದು ಕೆಲಸವನ್ನ ತಂತ್ರಜ್ಞರು ಮತ್ತು ಇಲ್ಲಿನ ಸಿಬ್ಬಂದಿ ಮಾಡ್ತಾರೆ. ಯಾಕಂತಂದ್ರೆ ಸಾಕಷ್ಟು ಭಾರ ಇರೋದ್ರಿಂದ ಸಾಕಷ್ಟು ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತದೆ. ದೊಡ್ಡ ದೊಡ್ಡ ಕ್ರೇನ್ಗಳನ್ನ ಬಳಸಿ ಗೇಟ್ಗಳನ್ನ ಅಳವಡಿಸುವಂತ ಒಂದು ಕಾರ್ಯ ಆಗಬೇಕಾಗುತ್ತದೆ. ನೀರಿನ ಹರಿವು ಕೂಡ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಸಾಕಷ್ಟು ಜಾಗೃತಿಯನ್ನು ಕೂಡ ಕೈಗೊಳ್ಳಬೇಕಾಗುತ್ತದೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಡ್ಯಾಮಿನ ಅಸ್ತಿತ್ವಕ್ಕೆ ಧಕ್ಕೆ ಆಗುವಂತ ಒಂದು ಸಾಧ್ಯತೆಗಳು ಇರ್ತವೆ. ಈ ಹಿನ್ನೆಲೆಯಲ್ಲಿ ಬೇಕಾದಂತ ಎಚ್ಚರಿಕೆ ಕ್ರಮಗಳನ್ನ ಕೈಗೊಂಡು ಇವತ್ತು ಸಂಜೆಯಿಂದ ಗೇಟ್ ಅಳವಡಿಕೆ ಕಾರ್ಯ ಮಾಡ್ತೀವಿ ಅನ್ನೋ ಮಾಹಿತಿಯನ್ನ ಅಧಿಕಾರಿಗಳು ನೀಡಿರುವಂತದ್ದು. ಈ ಬಗ್ಗೆ ಈಗಾಗಲೇ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವ ತಂತ್ರಜ್ಞರ ಜೊತೆ ಸಭೆಯನ್ನು ಕೂಡ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ಡ್ಯಾಮ್ನ ಅಸ್ತಿತ್ವಕ್ಕೆ ಧಕ್ಕೆ ಆಗದಂತೆ ಗೇಟ್ ಅನ್ನ ಅಳವಡಿಸಬೇಕು ಅನ್ನೋದೊಂದು ಸೂಚನೆಯನ್ನ ತಂತ್ರಜ್ಞರು ಮತ್ತು ಏನು ಸಿಬ್ಬಂದಿ ವರ್ಗಕ್ಕೆ ನೀಡಿರುವಂತದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ಸಂಜೆಯಿಂದ ಏನು ಕೊಚ್ಕೊಂಡು ಹೋದಂತ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ನ ಅಳವಡಿಕೆಯ ಕಾರ್ಯ ಆರಂಭವಾಗಲಿರುವಂತದ್ದು. ಕ್ಯಾಮರಾಮನ್ ಮಾರುತಿ ಜೊತೆ ಸಂಜಯ್, ಟಿವಿ ನೈನ್, ಕೊಪ್ಪಳ.